ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಉಡುಪಿ ಶಿಪ್ಯಾರ್ಡಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳ ನೇಮಕಾತಿಯಾಗಿದೆ. ಇಲ್ಲಿ ಉಡುಪಿ ಶಿಪ್ಯಾರ್ಡಲ್ಲಿ Office Assistant ಮತ್ತು Booth Operator ಅಂತ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಈ ಹುದ್ದೆಗಳಿಗೆ SLC, ITI degree pass ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ, ಪುರುಷ ಮತ್ತು ಮಹಿಳೆಯರು ಕೂಡ. ಇಲ್ಲಿ ಟೋಟಲಾಗಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದಕ್ಕೆ ಆನ್ಲೈನ್ ಮೂಲಕ ಇದೆಯೋ ಅಥವಾ ಆಫ್ಲೈನ್ ಮೂಲಕ ಇದೆಯೋ, ಇಲ್ಲಿ ಇರ್ತಕ್ಕಂಥ ಶುಲ್ಕ ಎಷ್ಟು, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಆಫೀಸಲ್ಲಿ PDF ಅವರು ಏನೇ ಕೊಟ್ಟಿದ್ದಾರೆ, ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ಗಳನ್ನು ನೋಡ್ತೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ಇವಾಗ ಉದ್ಯೋಗ ಮಾಹಿತಿ ನಿಮಗೆ ನೇರವಾಗಿ ನಾನು ಹೇಳ್ತೀನಿ ಬಂದೆ ಅಂತ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಉಡುಪಿ ಶಿಪ್ಯಾರ್ಡ್ ಆಫೀಷಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಉಡುಪಿ ಶಿಪ್ಯಾರ್ಡಲ್ಲಿ Office Assistant, ಆಮೇಲೆ Booth Operator ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇದು ಉಡುಪಿ ಶಿಪ್ಯಾರ್ಡ್ ಆಫೀಷಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಆನ್ಲೈನ್ ಮೂಲಕವಾಗಿ ಅರ್ಜಿ ಬಿಟ್ಟಿದ್ದಾರೆ. ಅವು ಏನು ಮಾಹಿತಿ ಬಂದಿದೆ ಅಂತ ನೇರವಾಗಿ ನೋಡ್ಕೊಂಬರೋಣ. ಇದು ಆಫೀಷಿಯಲ್ Website ಆಗಿದೆ. ಇಲ್ಲಿ ನೋಡಿ ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಇಲಾಖೆ ಸಮೇತ ಉಡುಪಿ ಕೊಚ್ಚಿನ್ Shipyard Limited ಆಗಿದೆ. ಇಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳು 10 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಉಡುಪಿ ಆಗಿರ್ತದೆ, ಕರ್ನಾಟಕದ. ಹುದ್ದೆಗಳ ಹೆಸರು Office Assistant ಮತ್ತು Booth Operator ಹುದ್ದೆಗಳಾಗಿವೆ. ಈ ಹುದ್ದೆಗಳ ಸ್ಯಾಲರಿ 22,170ರಿಂದ 27,150ರವರೆಗೆ ಇರ್ತಕ್ಕಂಥ ಸ್ಯಾಲರಿ ಇರುತ್ತದೆ. ಇದಕ್ಕೆ ಹೆಚ್ಚು ಕೂಡ 30ರವರೆಗೆ ಸ್ಯಾಲರಿ ಇರತಕ್ಕಂಥ ನೇಮಕಾತಿಯಾಗಿದೆ. ಇನ್ನು ಈ ಹುದ್ದೆಗಳಿಗೆ ಇಲ್ಲಿ ವೇಕೆನ್ಸಿ ಮತ್ತು ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಅಂದರೆ ಹುದ್ದೆಗಳ ವಿದ್ಯಾರ್ಹತೆ ಮತ್ತು ಹುದ್ದೆ ಯಾವಂತ. ಮೊದಲನೇದಾಗಿ Office Assistant ಹುದ್ದೆಗಳು 8 ಹುದ್ದೆ ಖಾಲಿವೆ. ಈ ಹುದ್ದೆಗಳಿಗೆ ಡಿಗ್ರಿ, B.A, B.Sc ಆದರೂ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ Booth Operator ಹುದ್ದೆಗಳಿಗೆ 10ನೇ ತರಗತಿ ಮತ್ತು ITI ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಏಜ್ ಲಿಮಿಟು ಮಿನಿಮಮ್ 30 ವರ್ಷ ಅಂತ ಕೊಟ್ಟಿದ್ದಾರೆ, 30ರಿಂದ 35 ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಸಲಿಗೆ ಕೂಡ ಕೊಟ್ಟಿದ್ದಾರೆ. OBC 3 ವರ್ಷ, SC ST 5 ವರ್ಷ ಕೊಟ್ಟಿದ್ದಾರೆ. ಅಂದರೆ 17 ಮಾರ್ಚ್ 2020ರಂತೆ 30 ವರ್ಷ ಒಳಗಿದ್ದರ ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿದೆ. ಇನ್ನು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಫೀಸ್ ಮತ್ತು SC, ST, PW ಅವರಿಗೆ ಯಾವುದೇ ರೀತಿ ಶುಲ್ಕವಿಲ್ಲ, ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಇತರೆ ಎಲ್ಲ ಕ್ಯಾಂಡಿಡೇಟು ಕೂಡ 300 ರೂಪಾಯಿ ಶುಲ್ಕವನ್ನು ಕಟ್ಟಬೇಕಾಗತ್ತೆ. ಪೇಮೆಂಟ್ ಮಾಡೋದನ್ನು ಆನ್ಲೈನ್ ಮೂಲಕ ಆಗಿರುತ್ತದೆ. ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರ್ತದೆ ಅಂದರೆ ಆಬ್ಜೆಕ್ಟಿವ್ ಟೈಪ್ ಆಫೀಸಲ್ಲಿ ಆಫ್ಲೈನ್ ಟೆಸ್ಟ್ ಇರ್ತವೆ, ಆಮೇಲೆ ಡಿಸ್ಕ್ರಿಪ್ಟಿವ್ ಟೈಪ್ ಆಫ್ಲೈನ್ ಟೆಸ್ಟ್ ಇರ್ತದೆ, ಪ್ರಾಕ್ಟಿಕಲ್ ಟೆಸ್ಟ್ ಇರ್ತದೆ ಮತ್ತು ಇಂಟರ್ವ್ಯೂ ಮೂಲಕ ನೇಮಕಾತಿ, ನೇರ ನೇಮಕಾತಿ ಇರ್ತಕ್ಕಂಥ ಉದ್ಯೋಗ ಆಗಿರ್ತದೆ. ಇಲ್ಲಿ ಸ್ಯಾಲರಿ ಕೂಡ ಕೊಟ್ಟಿದ್ದಾರೆ. Office Assistant ಹುದ್ದೆಗಳಿಗೆ 25,000ರಿಂದ 27,150 ರೂಪಾಯಿ ಪರ್ ಮಂತಲ್ಲಿ ಇರುತ್ತೆ. ಇನ್ನು Booth Operator ಹುದ್ದೆಗಳಿಗೆ 22,170ರಿಂದ 23,823 ರೂಪಾಯಿ ಪ್ರತಿ ತಿಂಗಳ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗವಾಗಿದೆ.
ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಲಾಸ್ಟ್ ಇದು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು. ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟು 15/2/2025ರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು 17 ಮಾರ್ಚ್ 2025 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇದು ಅಫಿಷಿಯಲ್ Website ಆಗಿದೆ ಮೇನು. ಆಮೇಲೆ ಇಲ್ಲಿ ಅವರು PDF ಕೂಡ ಕೊಟ್ಟಿದ್ದಾರೆ. ಇದು ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಅಂತ ಕೊಟ್ಟಿದ್ದಾರೆ, ಮಲ್ಪೆ ಕರ್ನಾಟಕ ಅಂತ. ಇಲ್ಲಿ ಡೇಟ್ ನೋಡ್ಕೋಬೋದು ನೀವು. ಇಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ ಅಂದರೆ, ಇಲ್ಲಿ ಎಜುಕೇಷನ್ ನೇಮ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ, ಎಜುಕೇಷನ್ ಕೊಟ್ಟಿದ್ದಾರೆ, ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. Office Assistant ಹುದ್ದೆಗಳಿಗೆ bachelor degree in arts ಅವರು apply other than fine arts ಅಂತ ಕೊಟ್ಟಿದ್ದಾರೆ. ಸೈನ್ಸ್ ಯಾವ್ದು ಬೇಕಾದ್ರು ಡಿಗ್ರಿ ಆದರೂ ಅರ್ಜಿಯನ್ನು ಸಲ್ಲಿಸಬೇಕು. ಮಿನಿಮಮ್ 60% ಆಗಿರು ಅಂತ ಕೊಟ್ಟಿದ್ದಾರೆ. ಇನ್ನು ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಯಾವುದರಲ್ಲಿ ಒಂದರಲ್ಲಿ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಆಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಡೇಟ್ ಕೊಟ್ಟಿದ್ದಾರೆ, 15 ಫೆಬ್ರವರಿಯಿಂದ 17 ಮಾರ್ಚ್ 2024 ಲಾಸ್ಟ್ ಡೇಟ್ ಆಗಿದೆ. ಅಷ್ಟಕ್ಕೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ Office Assistant ಹುದ್ದೆ ಯಾವ್ಯಾವ ಖಾಲಿವೆ ಅಂದರೆ ಟೇಬಲ್ 2 ಅಂತ ಕೊಟ್ಟಿದ್ದಾರೆ. ಜನರಲ್ದಲ್ಲಿ 5 ಪೋಸ್ಟ್ ಖಾಲಿವೆ, SC 1 post ಖಾಲಿ ಇದೆ, OBC 2 post ಖಾಲಿವೆ, ಟೋಟಲಾಗಿ 8 ಪೋಸ್ಟ್ ಖಾಲಿವೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಯಾವುದು Office Assistant ಹುದ್ದೆಗಳು. ಆಮೇಲೆ ಇಲ್ಲಿ ಈ ಹುದ್ದೆಗೆ ಸ್ಯಾಲ್ರಿ 25,000ರಿಂದ 27,000 ಅಂತ ಕೊಟ್ಟಿದ್ದಾರೆ. First year, second year, third year, fourth year, fifth year ಈ ರೀತಿ ಇಲ್ಲಿ acquisition of the placing posting ಅಂತ ಕೊಟ್ಟಿದ್ದಾರೆ. ಇನ್ನು ಏಜ್ ನೋಡ್ಬೇಕಾದ್ರೆ 30 ವರ್ಷದಿಂದ 17 ವರ್ಷ, ಸಾರಿ 18ರಿಂದ 30 ವರ್ಷದಿಂದ 17 ಮಾರ್ಚ್ 2025ಗೆ 30 ವರ್ಷ ಒಳಗಿದ್ದರು ಅರ್ಜಿಯನ್ನು ಸಲ್ಲಿಸಬಹುದು. ಅದು 18 ಮಾರ್ಚ್ 1995ರಿಂದ ಕೊಟ್ಟಿದ್ದಾರೆ. ಸರ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿದನ್ನು. ಇಲ್ಲಿ ಟೇಬಲ್ ಅಂತ ಕೊಟ್ಟಿದ್ದಾರೆ. ಅಬ್ಜೆಕ್ಟಿವ್ ಟೈಪ್ ಎಕ್ಸಾಮ್ ಬಗ್ಗೆ ಕೊಟ್ಟಿದ್ದಾರೆ. ಜನರಲ್ ನಾಲೆಜಲ್ಲಿ 5 ಮಾರ್ಕ್ಸ್ ಇರ್ತವೆ, ರೀಸನಿಂಗ್ದಲ್ಲಿ 5 ಮಾರ್ಕ್ಸು, ಆಮೇಲೆ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ದಲ್ಲಿ 10 ಮಾರ್ಕ್ಸು, ಜನರಲ್ ಇಂಗ್ಲೀಷಲ್ಲಿ 10 ಮಾರ್ಕ್ಸು, ಡಿಸಿಪ್ಲೈನ್ ರಿಲೇಟೆಡ್ದಲ್ಲಿ 50 ಮಾರ್ಕ್ಸ್ ಟೋಟಲಾಗಿ. ಮತ್ತು ಆಮೇಲೆ ರೈಟಿಂಗ್ ಸ್ಕಿಲ್ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ 20 ಮಾರ್ಕ್ಸ್ ಇರ್ತವೆ. ಟೋಟಲಾಗಿ 100 ಮಾರ್ಕ್ಸ್ ಇರ್ತಕ್ಕಂಥ ಎಕ್ಸಾಮ್ ಆಗಿದೆ ಇದು. ಹಾಗೆ ಇಲ್ಲಿ ಪ್ರತಿಯೊಂದು ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಇದನ್ನು ತಾವು ಓದ್ಕೋಬೋದು. ಇಲ್ಲಿ ಸುಮಾರು 9 ಪೇಜ್ PDF ಇದೆ. ಇದು ಅಸಿಸ್ಟೆಂಟ್ ಹುದ್ದೆ ಆಗಿದೆ. ಇನ್ನು ಇನ್ನೊಂದು PDF ಕೊಟ್ಟಿದ್ದಾರೆ ಇಲ್ಲಿ, ಇದು ಸೇಮ್ ಆಗಿದೆ. ಇದು ಆಪ್ರೇಟರ್, Booth Operator ಹುದ್ದೆಗಳ ಇದೊಂದು ಇದು PDF ಆಗಿದೆ. Booth Operator ಯಾರು ಅಪ್ಲೈ ಮಾಡ್ತಾರೆ ಅವರು ಕರೆಕ್ಟ್ ನೋಡ್ಕೊಳ್ಳಿ. ಇಲ್ಲಿ ನೇಮ್ ಆಫ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ. ಆಮೇಲೆ education qualification, experience. Booth operator ಹುದ್ದೆಗಳಿಗೆ pass in SSLC and ITI NTC ಆದರೂ ಕೂಡ ಅರ್ಜಿ ಸಲ್ಲಿಸಬಹುದು. ಪೇಂಟರ್, ಎಲೆಕ್ಟ್ರಿಷಿಯನ್, ಫಿಟ್ಟರ್ ಅಂತ ಕೊಟ್ಟಿದ್ದಾರೆ. Minimum 3 years post qualification experience training ಅಂತ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟು ಇದು 15ರಿಂದ 17 ಮಾರ್ಚ್ ಆಗಿದೆ, ಮಾರ್ಚ್ 17 ಆಗಿರಲ್ಲ ಲಾಸ್ಟ್ ಡೇಟ್ ಆಗಿರ್ತದೆ. ಅಷ್ಟೇ ಅರ್ಜಿ ಸಲ್ಲಿಸ್ಬೋದು. ಇದಕ್ಕೂ ಕೂಡ ಸೇಮ್ ಸ್ಯಾಲ್ರಿ ಇರ್ತದೆ. ಇದು ಪೋಸ್ಟು ಜನರಲ್ಗೆ 2 ಪೋಸ್ಟ್ ಖಾಲಿ, ಟೋಟಲಾಗಿ ಜನರಲ್ಗೆ 2 ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಟೋಟಲಾಗಿ 10 ಪೋಸ್ಟ್ ಖಾಲಿ ಇದೆ ಇದರಲ್ಲಿ.
ಆಮೇಲೆ ಇಲ್ಲಿ ಇದಕ್ಕೂ ಕೂಡ ಸ್ಯಾಲ್ರಿ ಸ್ಟಾರ್ಟಿಂಗು 22ರಿಂದ 23ರವರೆಗೆ ಇರ್ತಕ್ಕಂಥ ಸ್ಯಾಲ್ರಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇದು ಕೂಡ ಸೇಮ್ ಪ್ರೊಸೆಸ್ ಆಗಿದೆ. ಇದನ್ನು ಕೂಡ ತಾವು ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಇದು 8 ಪೇಜ್ PDF ಇದೆ. ಇದನ್ನು ಮಾಹಿತಿ ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಿ. ಇವಾಗ ನೇರ ನಾವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ನೋಡೋಣ. ಇದು ಕೊಚ್ಚಿನ್ ಶಿಪ್ಯಾರ್ಡ್ ಅಫಿಷಿಯಲ್ Website ಇದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಬಗ್ಗೆ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ನೋಡ್ಕೋಬೋದು. ಈಗ ಮೊದಲನೇ PDF ಕೊಟ್ಟಿದ್ದಾರೆ. Second click here submission application ಅಂತ ಕೊಟ್ಟಿದ್ದಾರೆ. Click here to one time registration. ನೀವು ಅಪ್ಲೈ ಮಾಡಬೇಕಾದ್ರೆ ಮೊದಲಿಗೆ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡೋದು ಇಲ್ಲಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಓಪನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಲಾಸ್ಟ್ ಡೇಟು 17/3/2025 ಅಂತ ಕೊಟ್ಟಿದ್ದಾರೆ. ಅಷ್ಟೊಳಗೆ ಕ್ಲೋಸ್ ಆಗುತ್ತೆ. ಅಷ್ಟೊಳಗೆ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಬರುತ್ತೆ. ಎಸ್ ಅಂತ ಕೊಡಿ. ಸರಿ, ಅದು ನೆಕ್ಸ್ಟ್ ಒಂದು ಸರಿ ಓಪನ್ ಆಗ್ತಿಲ್ಲ. ಇಲ್ಲಿ ಕೊಟ್ಟ ನಂತರ ಕಂಟಿನ್ಯೂ ಆಗುತ್ತೆ. ಈಗ ಹಾಗೆ ನೆಕ್ಸ್ಟ್ ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಬರುತ್ತೆ. ಅದನ್ನು ಕೂಡ ಕಂಟಿನ್ಯೂ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು ಆನ್ಲೈನ್ ಮೂಲಕ. ಆಮೇಲೆ ಇದೇ ರೀತಿ ಇಲ್ಲಿ ಇದೇ ಪೋಸ್ಟ್ ಅಂದರೆ ನೇಮ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ವೇಕೆನ್ಸಿ ಇಲ್ಲಿ ಕ್ಯಾರಿನ ಕೊಟ್ಟಿದ್ದಾರೆ. ಇದು ಸೇಮ್ ಇಲ್ಲಿ Booth Operator ಅಂತ ಕೊಟ್ಟಿದ್ದಾರೆ. ಈ ಪೋಸ್ಟ್ ಬಂದ್ಬಿಟ್ಟು Office Assistant ಪೋಸ್ಟ್ ಆಗಿದೆ ಇದು. ಆಮೇಲೆ ಇದು Booth Operator ಪೋಸ್ಟ್ ಆಗಿದೆ. ಇದು ಸೇಮ್ ರಿಜಿಸ್ಟ್ರೇಷನ್ ಲಿಂಕು ಮತ್ತು ಅಪ್ಲೈ ಲಿಂಕ್ ಎರಡು ಲಿಂಕ್ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಕೂಡ 13/7 ಅಂತ ಕೊಟ್ಟಿದ್ದಾರೆ, ಸಾರಿ 17/3 ಅಂತ ಕೊಟ್ಟಿದ್ದಾರೆ. ಅಷ್ಟೇ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವು ಎಲ್ಲ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿಂದ ಒಂದು ಸಾರಿ ಚೆಕ್ ಮಾಡಿಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಈ ರೀತಿ ಫಾರ್ಮ್ ಬರುತ್ತೆ. ಅದು ರಿಜಿಸ್ಟರ್ದು ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಸ್ಟಾರ್ಟ್ ಅಂತ ಕೊಟ್ಟಾಗ ಫಾರ್ಮ್ ಇಲ್ಲಿ ಕರೆಕ್ಟಾಗಿ ಈ ರೀತಿ ಬರುತ್ತೆ. ಇಲ್ಲಿ ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರ ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ಎಲ್ಲ ಕೆಳಗಡೆ ಶೋ ಹಾಕವೆ, ಇನ್ನೊಂದು ಸಾರಿ ಟ್ರೈ ಮಾಡಿ ಚೆಕ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.